ಪತ್ರಿಕಾ ದಿನಾಚರಣೆ ಅಂಗವಾಗಿ bengaluru press club ವತಿಯಿಂದ ಟಿವಿ ಫೈವ್ ಪ್ರಧಾನ ಸಂಪಾದಕರಾದ as ramakanth ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನ ಮಾಡಲಾಯಿತು. ಬೆಂಗಳೂರಿನ ಪ್ರೆಸ್ ಕ್ಲಬ್ ಆವರಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪೂರ್ ಸೇರಿದಂತೆ ಹಲವಾರು ಗಣ್ಯರ ಸಮ್ಮುಖದಲ್ಲಿ ಸನ್ಮಾನ ಮಾಡಲಾಯಿತು. ಟಿವಿ ಫೈವ್ ಪ್ರಧಾನ ಸಂಪಾದಕರಿಗೆ ದೊರೆತಂತಹ ಪ್ರಶಸ್ತಿ ಹಾಗೂ ಸನ್ಮಾನ, ಟಿವಿ ಫೈವ್ ಸಂಸ್ಥೆಗೆ ಸಂದಂತಹ ಗೌರವ bengaluru press club ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಬೆಳ್ಳಿತಟ್ಟೆ, ಅಧ್ಯಕ್ಷರಾದಂತಹ ಆರ್ ಶ್ರೀಧರ್ ಅವರು ಉಪಸ್ಥಿತರಿದ್ದರು.
ನಮ್ಮ ಮೂರು ಜನ ಸಂಪಾದಕರಿಗೆ ಕಾರ್ಯಕ್ರಮದ ನಮ್ಮ ಮೂರು ಜನ ಸಂಪಾದಕರಿಗೆ ಕಾರ್ಯಕ್ರಮದ ನಮ್ಮ ಮೂರು ಜನ ಸಂಪಾದಕರಿಗೆ ಕಾರ್ಯಕ್ರಮ.
ಸಂಪಾದಕರು ಅಂದಮೇಲೆ ಹೆಚ್ಚು ಜವಾಬ್ದಾರಿ ಜಾಸ್ತಿ. ಬೇರೆ ರಿಪೋರ್ಟರ್ಸ್ ಆದರೆ ಅವ್ರ ಕೆಲಸ ಮುಗಿದ ಮೇಲೆ ಮನೆಗೆ ಹೋಗ್ಬಿಡ್ತಾರೆ. ಸಂಪಾದಕರಂದರೆ ಕೊನೆಯವರೆಗೂ ಕೂಡ ಇರಬೇಕು. ಹೆಚ್ಚಿನ ಜವಾಬ್ದಾರಿ ಸಂಪಾದಕರ ಮೇಲೆ ಇರುತ್ತೆ ಅಂತೇಳಿ ಸಂಪಾದಕ ಸ್ಥಾನ ಒಂದು ಏರಬೇಕಾಗಿದ್ದರೆ ಭಾಳಷ್ಟು ವರ್ಷ ನೀವು ಕೆಲಸ ಮಾಡಿ ಎಲ್ಲ ಸಮರ್ಥವಾಗಿ ನಿಭಾಯಿಸ್ತಾರೆ ಅನ್ನೋ ಒಂದು ನಂಬಿಕೆ ಬಂದಾಗ ಮಾತ್ರ ನಿಮಗೆ ಆ ಸ್ಥಾನವನ್ನು ಸಿಗೋದು. ಅಂಥ ಒಂದು ಸ್ಥಾನವನ್ನು ನೀವೆಲ್ಲ ಕೂಡ ಅಲಂಕರಿಸಿದ್ದೀರ. ಮುಂದಕ್ಕೆ ನಿಮ್ಗೆ ಇನ್ನೂ ಚೆನ್ನಾಗಿ ಒಳ್ಳೆ ಒಳ್ಳೆಯದಾಗಲಿ, ಭವಿಷ್ಯ ಇನ್ನೂ ಉಜ್ವಲವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮಾಧ್ಯಮ ಅಂದರೆ ಭಾಳ ಮುಖ್ಯ. ಈ ಒಂದು ಸರ್ಕಾರ ಏನೋ ಒಂದು ಕೆಲಸ ಮಾಡ್ತಾ ಇದೆ, ಅಥವಾ ಒಬ್ಬ ಮಂತ್ರಿ, ಒಬ್ಬ ಶಾಸಕ ಅಥವಾ ಇನ್ನೊಬ್ಬ ಸಮಾಜ ಸೇವಕ ಏನಾದರೂ ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಅದನ್ನು ಜನಕ್ಕೆ ಮಾಧ್ಯಮ ಇಲ್ಲಂದರೆ ತಿಳ್ಸೋಕೆ ಸಾಧ್ಯನೇ ಇಲ್ಲ. ಒಂದೊಂದು ಮುಖ್ಯನೇ. ನಾವು ಏನೇ ಕೆಲಸ ಮಾಡಲಿ ಕೂಡ ಅದು ಜನಕ್ಕೆ ತಲುಪಬೇಕಾಗಿದ್ರೆ ನೀವು ಈ ಒಂದು ಕ್ಷೇತ್ರ ಇಲ್ಲ ಅಂದರೆ ಅದು ಸಾಧ್ಯನೇ ಇಲ್ಲ. ಸಂಪಾದಕರ ಮೇಲೆ ಹೆಚ್ಚು ಜವಾಬ್ದಾರಿ ಜಾಸ್ತಿ. ಬೇರೆ.
ಪ್ರಜಾಪ್ರಭುತ್ವದ ಕಾವಲುಗಾರಾದ ನೀವುಗಳು ಒಳ್ಳೆ ಒಬ್ಬನ ಯಾರಾದರೂ ಹೊಗಳಿದ್ರೆ ಅವ್ರು ಭಾಳ ನಿಮ್ಮ ಮತ್ತೆ ಫೋನ್ ಮಾಡಿ ಹೇಳ್ತಾರೆ, ಏನ್ರಿ ಚೆನ್ನಾಗಿ ಬಂತು ಕಾರ್ಯಕ್ರಮ ಅಂತೇಳಿ. ಅಷ್ಟೇ ನಿಷ್ಠುರವಾಗಿ ಯಾರಾದ್ರೂ ವಿರುದ್ಧ ಬರೆದಿದ್ರೆ ಅವ್ರು ನಿಮ್ಮನ್ನೇನು ಮಾತಾಡ್ಸೋದಿಲ್ಲ. ಈ ಎಲ್ಲವನ್ನೂ ಎದುರಿಸಿ ಪತ್ರಿಕಾ ರಂಗದಲ್ಲಿ, ಮಾಧ್ಯಮದಲ್ಲಿ ನಿಮ್ಮ ಸೇವೆ ಮಾಡ್ತಕ್ಕಂಥದ್ದು ಸಾಮಾನ್ಯ ಕೆಲಸ ಏನಲ್ಲ. ಕೆಲವೊಮ್ಮೆ ಬೆದರಿಕೆ ಕಾರ್ಯಗಳು ಬರ್ತವೆ, ಕೆಲವು ಗೌರವಾನ್ವಿಸತಕ್ಕಂಥ ಪದಗಳು ಬರ್ತವೆ. ಅವೆಲ್ಲವನ್ನೂ ಮೀರಿ ಪ್ರಜಾಪ್ರಭುತ್ವದ ಕಾವಲುಗಾರಾಗಿ ಮಾಡ್ತಕ್ಕಂಥ ಕೆಲಸ, ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗ ಅಂತಕ್ಕಂಥ ವಿಷಯದಲ್ಲಿ ತಾವು ಮಾಡ್ತಕ್ಕಂಥ ಕೆಲಸ ರಾಜಕಾರಣಿಗಳು ನಾವು ಜನರಿಂದ ಆಯ್ಕೆ ಆಗ್ತೀವಿ, ಅಧಿಕಾರಿಗಳು ನೌಕರಿ ತಗೊಂಡು ಬರ್ತಾರೆ, ನ್ಯಾಯಾಂಗ.